ಈ ಕಾರ್ಯಕ್ರಮ you are ಅನಂತಮೂರ್ತಿಯವರು ನೀಡಿದ ಉಪನ್ಯಾಸ ಸರಣಿಗಳ ಸುತ್ತ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. You are ಅನಂತಮೂರ್ತಿಯವರು ನೀಡಿದಂತಹ ವಿಡಿಯೋ ಸರಣಿಗಳು ಯೂಟ್ಯೂಬ್ನಲ್ಲಿ ಲಭ್ಯ ಇದೆ. ದಯವಿಟ್ಟು ನೀವೆಲ್ಲರೂ ಅದನ್ನು ಬಿಡುವು ಮಾಡಿಕೊಂಡು ಗಮನಿಸಬೇಕು. ಹಾಗೆಯೇ ಈ ಇತ್ತೀಚೆಗೆ ನಾವು ಇದೇ ಕಾರ್ಯಕ್ರಮ ಸರಣಿಯಲ್ಲಿ ಅದನ್ನು ಒಂದು ಪುಸ್ತಕ ರೂಪದಲ್ಲೂ ಸಹ ಆರ್ಷಿ ಪ್ರಕಾಶನದ ಸಹಯೋಗದೊಂದಿಗೆ ನಮ್ಮ ವಿಶ್ವವಿದ್ಯಾನಿಲಯ ಪ್ರಕಟ ಮಾಡಿದೆ. ಆಸಕ್ತರು ಅದನ್ನು ಸಹ ಗಮನಿಸಬಹುದು. ಇವತ್ತು ನಾವು ಶ್ರೀ ಶಿವರಾಮ ಕಾರಂತರ ಒಂದು ವಿಡಿಯೋ ಸುತ್ತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ನಾವು ಅದನ್ನು ಒಂದು ನೆಪವಾಗಿಟ್ಟುಕೊಂಡು ಅವರ ಆಸಕ್ತಿ ಮತ್ತು ಇರುವ ಒಂದು ಕಾರ್ಯಕ್ರಮ ಪ್ರದರ್ಶನವನ್ನು ಇಲ್ಲಿ ನಾವು ಏರ್ಪಡಿಸಿದ್ದೇವೆ. ಹಾಗಾಗಿ ಇವತ್ತು ನೀವು ಒಂದು ಯಕ್ಷಗಾನ ಪ್ರದರ್ಶನವನ್ನು ನೋಡಲಿದ್ದೀರಾ.
ಸಾಹಿತ್ಯ ಸಹವಾಸದ ಭಾಗವಾಗಿ ಒಂಬತ್ತು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ಎಂಟನೇ ಕಾರ್ಯಕ್ರಮ. ಮುಂದಿನ ವಾರ ಕುವೆಂಪು ಮತ್ತು ತೇಜಸ್ವಿ ಅವರನ್ನು ಕುರಿತಾಗಿ ನಡೆಯುವಂಥ ಕಾರ್ಯಕ್ರಮ ಈ ಸರಣಿಯ ಒಂಬತ್ತನೇ ಕಾರ್ಯಕ್ರಮ ಆಗ್ತದೆ. ಈ ಕಾರ್ಯಕ್ರಮದ ವಿಶೇಷ ಏನು ಅಂದರೆ, ಕಾರ ಕಾರಂತರಿಗೆ ತುಂಬ ಇಷ್ಟವಾದಂತಹ ಈ ಯಕ್ಷಗಾನ ಕಲೆ, ಅದರಲ್ಲಿ ಸಾಕಷ್ಟು ಅವರು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡು ಸಾಕಷ್ಟು ಜನರನ್ನು ತಯಾರು ಮಾಡಿದ್ದಾರೆ. ಅವರು ಯಕ್ಷಗಾನ ಕಲೆಗೆ ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಟಿರುವಂಥದ್ದು. ಅದನ್ನು ನೆನಪಿಸಿಕೊಳ್ಳೋದಕ್ಕೆ ಮತ್ತು ಕಾರಂತರನ್ನು ಈ ಮೂಲಕ ಸಂಭ್ರಮಿಸೋದಕ್ಕೆ ನಮಗೆ ಇದೊಂದು ಕಾರಣವಾಗಿ ನಾವಿದನ್ನು ಬಳಸ್ಕೊಳ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಶಿವಕುಮಾರ್ ಬೇಗಾರವರ ಸ್ತ್ರೀವೇಷ ಪಾತ್ರಧಾರಿಯಾಗಿ ಅವರು ಪಾ ಖ್ಯಾತಿಯನ್ನು ಗಳಿಸಿರುವಂಥದ್ದು. ಅನೇಕ ಕಡೆಗಳಲ್ಲಿ, ಅನೇಕ ಮೇಳಗಳಲ್ಲಿ ಅವರು ಸ್ತ್ರೀವೇಷಧಾರಿಯಾಗಿ ಪಾತ್ರ ನಿರ್ವಹಿಸಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಮಂಗಳಯಾನ ಕುರಿತು ಪ್ರಸಂಗವನ್ನು ರಚಿಸಿ ಇಸ್ರೋದ ವಿಜ್ಞಾನಿಗಳಿಂದ ಪ್ರದರ್ಶನವನ್ನು ಮಾಡಿಸಿದ್ದಾರೆ. ನಿಮಗೆ ಸ್ವಾಗತ ಶಿವಕುಮಾರ್ ಬೇಗಾರ್ ಅವರಿಗೆ, ಒಳ್ಳೆಯದಾಗಲಿ ಅಂತ ಹೇಳಿ. ಇದು ಈ ಯಕ್ಷಗಾನ ಸಂಸ್ಥೆ ಮತ್ತು ಶಿವಕುಮಾರ್ ಬೇಗಾರ್ ಅವರ ಪರಿಚಯ. ಶ್ರೀಮತಿ ಕ್ಷಮಾರಾವ್ ಇವರು ಶಿವರಾಮ್ ಕಾರಂತರ ಪುತ್ರಿ ಮತ್ತು ಖ್ಯಾತ ನೃತ್ಯ ಕಲಾವಿದೆ. ಮೇಡಮ್, ನಿಮಗೆ ಸ್ವಾಗತ.
ಇಡೀ ಕರ್ನಾಟಕ ಸಾಹಿತ್ಯ ಲೋಕದಲ್ಲಿ ಕಾರಂತರು ವಿಶಿಷ್ಟರು. ಅವರ ಹಾಗೆ ಇನ್ನೊಬ್ಬ ಲೇಖಕ ಇಲ್ಲ.
ನಮ್ಮ ಗ- ಗಾನ ಸ್ವರೂಪ ಯಕ್ಷಗಾನ ಶಾಲೆಯಿಂದ ಒಂದು ಜ ಜಾಂಬವತಿ ಕಲ್ಯಾಣ ಪ್ರಸಂಗವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ.
ಚರಣ ಸೇವಕ ಎನ್ನುತ್ತ ಹರಿಯೊಂದು ಶಿಲೆಯ ಮರೆಯಾಗಿರಲ್ ಪಾಡಿ ತೂಗಿದಳು ತೋಷದಲ್ಲಿ. ಜೋ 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 ಸುಕುಮಾರ.
ಜೋ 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 ಮಗು ಪ್ರವೀರ, ಯಾಕೆ ಈ ಪರಿಯಾಗಿ ಹಠ ಮಾಡುತ್ತಿದ್ದೀಯ? ನೀನು ಹೀಗೆ ಹಠ ಮಾಡುವುದನ್ನು ಜಾಂಬವರು ಕಂಡ್ರು ಅಂತ ಆದ್ರೆ ಅವರಿಗೆ ಬೇಸರವಾಗುವುದಿಲ್ಲ ಹೇಳು. ಹಠ ಮಾಡಬೇಡ ಕಂದ.
ಆರೋಗ್ಯಂ ಕುಕೆಯ ಸ್ವತಂತ್ರತೆಗೆ ಆರೋಗ್ಯಂ
ಮಾನವಂತರು ಎನ್ನುವ ಕಾರಣಕ್ಕೆ ನಿಮ್ಮನ್ನು ಮಾನವರು ಅಂತ ಕರೀತಾರೆ.
ಮತ್ತೆ ಮಾನದ ಅಳತೆ ಗೊತ್ತಿದ್ದವರು ಅಂತ ಅರ್ಥ.
ಹಾ, ಯೋಗ್ಯತೆ ಇರುವುದಿಷ್ಟು, ಪ್ರಚಾರ ಇಷ್ಟು.
ಹ್ಮ್ ಹ್ಮ್ ಹಾ, ನಾವು ಮನುಷ್ಯರು.
ನಾವೆಲ್ಲ ಆಗಲ್ಲ. ಯೋಗ್ಯತೆ ಇಷ್ಟು, ಪ್ರಚಾರ ಇರುವುದೇ ಇಲ್ಲ.
ಹಾ, ನಿನಗೆ ಶಿವ ಗೊತ್ತಾ?
ಗೊತ್ತು.
ಪರಮೇಶ್ವರ ಶಿವ ಗೊತ್ತು, ರಾಮ ಗೊತ್ತಾ?
ಗೊತ್ತು. ಹಾ, ರಾಮ ಗೊತ್ತು.
ಶಿವರಾಮ ಗೊತ್ತಾ?
ಯಾರು?
ನಮಗೆ ನಮಗೆ ಶಿವರಾಮ ಗೊತ್ತಿದ್ದರೂ ಬೇಕು.
ರಾಮ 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 ರಾಮ.
ಶುಭವಾಗಲಿ.
ನಿನ್ನೊಡನೆ ಹೋರಾಡುವಾಗ ಕ್ಷಣ ಕ್ಷಣವೂ ನನ್ನ ಅಂತರಂಗ ಒತ್ತಿ ಒತ್ತಿ ಹೇಳ್ತಾ ಇತ್ತು, ಬಲಾಢ್ಯನಾದ ಜಾಂಬವನ ಎದುರಿನಲ್ಲಿ ಓತಪ್ರೋತವಾಗಿ ಪೆಟ್ಟುಗಳ ಸುರಿಮಳೆಯನ್ನೇ ಸುರಿಸುತ್ತಾ ಗಟ್ಟಿಯಾಗಿ ನಿಂತಿರುವ ನೀನು ಸಾಮಾನ್ಯದವನಲ್ಲ ಎನ್ನುವುದಾಗಿ, ದೇವರಂತ ಗಂಡ ಸಿಗಲಿ ಎನ್ನುವುದಾಗಿ.
ಹಾ, ಹ್ಮ್ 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 ಹ್ಮ್
ನಿನ್ನ ಭಾಗ್ಯ ನೋಡು, ದೇವರೇ ಗಂಡನಾಗಿ ಬಂದಿದ್ದಾನೆ. ಹೆಂಡತಿಯರೇ ಒಂದಕ್ಕಿಂತ ಹೆಚ್ಚಿದ್ದಾರೆ ಅಂದ್ರೆ ಮಗುವನ್ನು ನಿನಗೆ ಹೆಚ್ಚಾಗುವುದಿಲ್ಲ, ನನಗೆ ಅರ್ಥ ಆಗ್ತದೆ.
ಹಾ. ಜಾಂಬವಂತ, ಪ್ರತಿಯೊಬ್ಬ ಪ್ರಪಂಚದ ಈ ವ್ಯಕ್ತಿಗಳಿಗೂ ಸಂಸ್ಕೃತಿ ಇರಲಿ, ಸಾಹಿತ್ಯವಿರಲಿ, ಒಳ್ಳೆಯ ಸಹವಾಸ ಇರಲಿ, ಸತ್ಸಂಗವಿರಲಿ ಎಂದು ಶುಭವನ್ನು ಹಾರೈಸೋಣ.
ಹಾ.
ಶ್ರೀರಂಗನಾಯಕ ರಾಜೀವಲೋಚನ ಆ.
ಶ್ರೀರಂಗನಾಯಕ.
ನಮ್ಮ ಜೊತೆಯಲ್ಲಿ ಕ್ಷಮಾ ಮೇಡಮ್ ಇದ್ದಾರೆ, ಶಿವರಾಮ್ ಕಾರಂತ್ ಅವರ ಪುತ್ರಿಯವರು.
ಇಂದಿನ ಗಾನ ಸೌರಭದ ಸೊಗಸಾದ ಯಕ್ಷಗಾನ ನೋಡಿ ಬಹಳ ಸಂತೋಷ ಆಯಿತು. ಯಕ್ಷಗಾನಕ್ಕಾಗಿ ನಮ್ಮ ತಂದೆ ಬಹಳಷ್ಟು ದುಡಿದಿದ್ದಾರೆ.
ಪ್ರಶಾಂತ್ ಹೆಗಡೆ ಜಾಂಬವನನ್ನು ನೋಡಿದ್ರಲ್ಲ, ಹಾಂ, ಬಹಳ ಮಾತುಗಾರರು, ವಾಗ್ಮಿ. ಬಲರಾಮ ಪ್ರಶಾಂತ್ ಹೆಗಡೆ, ಪ್ರಶಾಂತ್ ವರ್ಧನ್ ಅಂತ ಇವರು ಆಗ ಬಲರಾಮನ ಪಾತ್ರವನ್ನು ಮಾಡಿದವರು. ಇವರು ಸಹ ಒಳ್ಳೆಯ ಉದ್ಯೋಗದಲ್ಲಿದ್ದಾರೆ. ಇವರು ಕಲಿತಾ ಇರುವಂಥ ವಿದ್ಯಾರ್ಥಿ, ಆಗ ಯಾದವರು ಮಾಡಿದವರು ನನ್ನ ಜೊತೆಯಲ್ಲಿ. ಆಮೇಲೆ ಜಾಂಬವತಿ ನನ್ನ ವಿದ್ಯಾರ್ಥಿನಿ, ಅಭ್ಯಾಸ ಮಾಡ್ತಾ ಇರುವಳು. ವರುಣ್ ಇವರು ನಮಗೆ ಎಲ್ಲ ಪ್ರಸಾದದ ಸಹಕಾರವನ್ನು ನೀಡಿದರು. ಇಷ್ಟಿದೆ, ನಮಗೆ ಅವಕಾಶ ಕೊಟ್ಟಿದ್ದೀರಿ, ಹಾಗೆ ನನಗೆ ಒಂದು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.